Karkala ಇಲ್ಲಿನ ಅನಂತಶಯನ ವೃತ್ತದಿಂದ ತೆಲ್ಲಾರ್ ಮಾರ್ಗದ ರಸ್ತೆಯ ಪರಿಸ್ಥಿತಿ ದಿನೇ ದಿನೇ ರಸ್ತೆ ಪರಿಸ್ಥಿತಿ ಹದಗೆಟ್ಟು ರಸ್ತೆ ಎಲ್ಲಿದೆ ಎಂದು ಹುಡುಕಬೇಕಾದ ಪರಿಸ್ಥಿತಿ ಉಂಟಾಗಿದೆ. ರಸ್ತೆಯಲ್ಲಿ ಗುಂಡಿಗಳು, ಅಲ್ಲಲ್ಲಿ ಹರಿದುಕೊಂಡಿರುವ ಜಲ್ಲಿಗಳಿಂದ ಸಂಚಾರವೇ ನರಕಮಯವಾಗಿದೆ. ಕೆಲವು ತಿಂಗಳ ಹಿಂದೆ ರಿಕ್ಷಾ ಚಾಲಕರು ಈ ಮಾರ್ಗದಲ್ಲಿ ಚಲಿಸುವುದೇ ಅಪಾಯಕಾರಿ ಎಂಬ ಫಲಕವನ್ನು ಹಾಕಿರುವುದೇ ಈ ರಸ್ತೆಯ ಪರಿಸ್ಥಿತಿ ಮತ್ತು ಗುಣಮಟ್ಟವನ್ನು ಎತ್ತಿ ತೋರಿಸುತ್ತಿದೆ. ತೆಲ್ಲಾರ್ ದುರ್ಗ ಗ್ರಾಮೀಣ ಭಾಗದಿಂದ Karkala ಪಟ್ಟಣಕ್ಕೆ ಪ್ರತಿದಿನ ಸಾವಿರಾರು ಮಂದಿ ವಿದ್ಯಾರ್ಥಿಗಳು ಬಸ್ ಮತ್ತು ಬೈಕಿನಲ್ಲಿ ಸಂಚಾರ ಮಾಡುತ್ತಾರೆ. ಶಾಲಾ ಕಾಲೇಜುಗಳಿಗೆ, ಸ್ಕೂಲ್ಗೆ ಹೋಗುವ ವಿದ್ಯಾರ್ಥಿಗಳು ಪ್ರತಿದಿನ ಇದೇ ರಸ್ತೆಯಲ್ಲಿ ಓಡಾಡುತ್ತಾರೆ. ಮಳೆ ಬಂದರೆ ಗುಂಡಿಗಳಿಂದ ನೀರು ತುಂಬಿ ಅಪಾಯದ ಪರಿಸ್ಥಿತಿ ಹಾಗೂ ಬಿಸಿಲಾದರೆ ಧೂಳಿನಿಂದ ಓಡಾಡುವುದು ಕಷ್ಟವಾಗಿದೆ. ಕಳೆದ ಕೆಲವು ವಾರಗಳಿಂದ ಹತ್ತು ಹದಿನೈದು ಅಪಘಾತಗಳು ಸಂಭವಿಸಿದೆ. ದ್ವಿಚಕ್ರ ವಾಹನ ಚಾಲಕರು ಜಾರಿ ಬಿದ್ದು ತಮ್ಮ ಕೈಕಾಲಿನ ಮೂಳೆಯನ್ನು ಮುರಿದುಕೊಂಡಿದ್ದಾರೆ ಎಂದು ಇಲ್ಲಿನ ನಾಗರಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ರಸ್ತೆ ಅವ್ಯವಸ್ಥೆಯಿಂದಾಗಿ ರಿಕ್ಷಾ ಚಾಲಕರು ಇಲ್ಲಿ ಜನರ ಬಾಡಿಗೆಗೆ ಓಡಾಟಕ್ಕೆ ಹಿಂದೇಟು ಹಾಕುತ್ತಿದ್ದಾರೆ. ರಸ್ತೆಯ ಸ್ಥಿತಿಯಿಂದ ರಿಕ್ಷಾದ ಮೇಲೂ ಪರಿಣಾಮ ಬೀರುತ್ತದೆ ಎಂದು ರಿಕ್ಷಾ ಚಾಲಕರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. Karkala ಪುರಸಭೆ ಸಾಮಾನ್ಯ ಸಭೆ ಕೆಡಿಪಿ ಸಭೆಯಲ್ಲಿ ಈ ಬಗ್ಗೆ ಧ್ವನಿ ಎತ್ತಿದರೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಪೈಪ್ಲೈನ್ ಸಂದರ್ಭ ಉಂಟಾದ ರಸ್ತೆಯ ಹಾನಿ ಅನಂತರ ಸರಿಪಡಿಸುವ ಕೆಲಸ ಆಗದೆ ಪ್ರತಿಭಟನೆ ನಡೆದರೂ ಸ್ಥಳೀಯ ಆಡಳಿತ ಸಂಸ್ಥೆಯು ಅಸಹಾಯಕವಾಗಿದೆ.